ನಮಸ್ಕಾರಪ್ಪ ನಮ್ಮ ಮಂದಿಗೆಲ್ಲ Newsindiaಕನ್ನಡ ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ರವಿ ಹೂಗಾರ್. ಇವತ್ತಿನ ಕಾಲದೊಳಗೆ ಐವತ್ತು ವರ್ಷ ದಾಟಿದ್ರೆ ಸಾಕು, ಅಯ್ಯೋ ನಮ್ದು ಮುಗೀತು ಬಿಡ್ರಪ್ಪ, ಇನ್ನು ನಮ್ಗೆ ವಯಸ್ಸಾಗೈತಿ ಅಂತ ಮೂಲೆಗೆ ಕೂರೋ ಜನರೇ ಭಾಳ. ಆದರೆ ಇಲ್ಲೊಬ್ಬರು ಗಟ್ಟಿ ಮನುಷ್ಯ ಅದಾರ ನೋಡ್ರಿ. ಇಪ್ಪತ್ತರ ಹರಿಯದ ಹೈಕು ನಾಚುವಂಗ ಎಪ್ಪತ್ತರ ಹರಿಯದಾಗೂ ಏಳ್ನೂರು ಕಿಲೋಮೀಟರ್ ಸೈಕಲ್ ತುಳಿದು ಇತಿಹಾಸ ಬರೆದಾರ. ಅವರೇ ನಮ್ಮ ಸಜ್ಜನ ರಾಜಕಾರಣಿ, ಬೆಂಗಳೂರಿನ ರಾಜಾಜಿನಗರದ ಮಾಜಿ ಸಚಿವ ಸುರೇಶ್ ಕುಮಾರ್. ಇವ್ರು ಮಾಡಿರೋ ಈ ಸಾಹಸದ ಕತೆ ಕೇಳಿದ್ರೆ ನೀವು ಖಂಡಿತವಾಗ್ಲೂ ಇವ್ರಿಗೆ ಶಬ್ಬಾಸ್ ಅಂತೀರಿ. ನಮ್ಮ ಕರ್ನಾಟಕ ರಾಜಕೀಯದಾಗ ಬಹಳ ಸರಳ ಸಜ್ಜನ ಮನುಷ್ಯ ಅಂತ ಹೆಸರು ಮಾಡಿದ್ದು ಯಾರಪ್ಪ ಅಂದ್ರೆ ಅದು ನಮ್ಮ ರಾಜಾಜಿನಗರದ ಶಾಸಕ ಸುರೇಶ್ ಕುಮಾರ್. ಒಬ್ಬ ಸಾಧಾರಣ ಕಾರ್ಯಕರ್ತನಾಗಿ ಬೆಳೆದ ಬೆಳೆದು ಬಂದು ಇವರ ರಾಜಕೀಯದ ದಾರಿ ಬಹಳ ಮಂದಿಗೆ ಸ್ಫೂರ್ತಿ ಐತಿ. ಇವತ್ತಿನ ವಿಡಿಯೋದಾಗ ಸುರೇಶ್ ಕುಮಾರ್ ಅವರ ಜೀವನದ ಹಾದಿ ಹೆಂಗಿತ್ತು ಅನ್ನೋದನ್ನು ನೋಡೋಣ ಬರ್ರಿ. ನೋಡ್ರಿ, ಸುರೇಶ್ ಕುಮಾರ್ ಅವರು ಹುಟ್ಟಿದ್ದು ಬೆಳೆದಿದ್ದು ಎಲ್ಲ ನಮ್ಮ ಬೆಂಗಳೂರಿನಾಗ. ಹತ್ತೊಂಬತ್ತು ನೂರ ಐವತ್ತೈದು ಐವತ್ತೈದರಾಗ ಜನಿಸಿದ ಇವರು ಕಾನೂನು ಪದವಿ ಮುಗಿಸಿ ಮುಗಿಸಿದರು. ಸಣ್ಣವರಿದ್ದಾಗಿಂದ ಇವರಿಗೆ ಸಮಾಜ ಸೇವೆ ಮಾಡೋದಂದ್ರೆ ಭಾಳ ಇಷ್ಟ. ಅದಕ್ಕೆ ಇವರು ಆರ್ ಎಸ್ ಎಸ್ ಸಂಘದಾಗ ಸಕ್ರಿಯವಾಗಿ ಕೆಲಸ ಮಾಡೋಕೆ ಶುರು ಮಾಡಿದರು. ಇನ್ನೊಂದು ಮುಖ್ಯವಾದ ವಿಶೇಷ ಅಂದ್ರೆ ದೇಶದಾಗ ತುರ್ತು ಪರಿಸ್ಥಿತಿ ಇದ್ದಾಗ ಇವರು ಜೈಲಿಗೂ ಹೋಗಿ ಬಂದಾರ. ಅಂದ್ರೆ ನೋಡ್ರಿ, ಹತ್ತೊಂಬತ್ತು ನೂರ ಎಂಬತ್ತ್ಮೂರಾಗ ಮೊದಲನೇ ಸಲ ಇವರು ಬೆಂಗಳೂರು ಮಹಾನಗರ ಪಾಲಿಕೆ ಸದಸ್ಯರಾಗಿ ಆಯ್ಕೆಯಾಗಿ ಜನಸಾಮಾನ್ಯರ ಧ್ವನಿಯಾದರು. ಇನ್ನು ಇವರು ಶಾಸಕರಾಗಿ ಬೆಳೆದು ಬಂದ ದಾರಿ ನೋಡೋದಾದ್ರೆ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಾಗ ಮೊದಲ ಸಲ ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದಿಂದ ಶಾಸಕರಾಗಿ ಗೆದ್ದರು. ಅವತ್ತಿನಿಂದ ಇವತ್ತಿನವರೆಗೂ ರಾಜಾಜಿನಗರ ಅಂದ್ರೆ ಸುರೇಶ್ ಕುಮಾರ್, ಸುರೇಶ್ ಕುಮಾರ್ ಅಂದ್ರೆ ರಾಜಾಜಿನಗರ ಅನ್ನುವಷ್ಟು ಜನರ ಪ್ರೀತಿ ಗಳಿಸ್ಯಾರ. ಇವರನ್ನು ಜನ ಸೈಕಲ್ ಸಚಿವ ಅಂತಲೂ ಕರೀತಾರೆ. ಯಾಕಂದ್ರೆ ದೊಡ್ಡ ಗಾಡಿ ಬೇಕಂತ ಹಠ ಹಿಡಿದು ಹಿಡಿಯೋದಿಲ್ಲ. ಸೈಕಲ್ ಮೇಲೆ ಇಲ್ಲ ಅಂತಂದ್ರೆ ಕಾಲ್ನಡಿಗೆಯಾಗ ಹೋಗಿ ಜನರ ಕಷ್ಟ ಕೇಳೋದು ಇವ್ರದ್ದು ರೂಢಿ. ಸೈಕಲ್ ಸಚಿವ ಅಂತ ಬಿರುದು ಹೆಂಗೆ ಬಂತಪ್ಪ ಅಂತಂದ್ರೆ ಬರೀ ಮಾತಿಗೆ ಇವರು ಸೈಕಲ್ ಬಳಸ್ತಿರ್ಲಿಲ್ಲ. ಸಚಿವರಾಗಿದ್ದಾಗಲೂ ಬೆಂಗಳೂರಿನ ಟ್ರಾಫಿಕ್ ಕಡಿಮೆ ಮಾಡೋ ಸಂಬಂಧ ಜನಸಾಮಾನ್ಯರಿಗೆ ಸುಲಭವಾಗಿ ಸಿಗಾಕ ಸೈಕಲ್ ಮೇಲೆ ವಿಧಾನಸೌಧಕ್ಕೆ ಹೋದ ಉದಾಹರಣೆಗಳು ಇವು. ಇದರಿಂದ ಇವರಿಗೆ ಸೈಕಲ್ ಸಚಿವ ಎಂಬ ಜನಪ್ರಿಯ ಹೆಸರು ಬಂತು.
ಇನ್ನು ಸಚಿವರಾಗಿ ಇವರು ಏನೇನು ಕೆಲಸ ಮಾಡ್ಯಾರ ಅನ್ನೋದು ನೋಡೋದಾದ್ರೆ, ಬಿ ಜೆ ಪಿ ಸರ್ಕಾರದಾಗ ಇವರು ಕಾನೂನು ಸಚಿವರಾಗಿ ಮತ್ತು ಶಿಕ್ಷಣ ಸಚಿವರಾಗಿ ಕೆಲಸ ಮಾಡ್ಯಾರ. ಅದ್ರಾಗೂ ಕರೋನಾ ಬಂದಾಗ ಇವರು ಶಿಕ್ಷಣ ಸಚಿವರಾಗಿದ್ದಾಗ ಎಸ್ ಎಸ್ ಎಲ್ ಸಿ ಪರೀಕ್ಷೆಗಳನ್ನು ಭಾಳ ಚಂದಗ ನಡೆಸಿ ಇಡೀ ದೇಶದಾಗ ಮೆಚ್ಚುಗೆ ತಗೊಂಡಿದ್ರು. ಶಿಕ್ಷಣ ಇಲಾಖೆಯಾಗ ಇವರು ತಂದ ಸುಧಾರಣೆಗಳು ಈಗ ಎಲ್ಲರಿಗೂ ನೆನಪದಾವ. ಅಧಿಕಾರ ಐತಿ ಅಂತ ಯಾವತ್ತೂ ಗರ್ವ ಪಡೆದ ಮನುಷ್ಯ ಇವರು. ಭ್ರಷ್ಟಾಚಾರದ ಕಲೆ ಹತ್ತಿಸಿಕೊಳ್ಳದ ಇವರು ಜೀವನ ನಮಗೆಲ್ಲ ಒಂದು ಪಾಠ ಐತಿ ನೋಡ್ರಪ್ಪ. ಜನರ ಜೊತೆ ಬೆರೆತು ಅವ್ರ ನೋವಿಗೆ ತಕ್ಷಣ ಸ್ಪಂದಿಸೋದು ಸುರೇಶ್ ಕುಮಾರ್ ಅವರ ದೊಡ್ಡ ಗುಣ. ಇವತ್ತಿನ ರಾಜಕಾರಣಿಗಳನ್ನ ನೋಡಿದ್ರೆ ಒಂದು ಫೋಟೋ ಶೂಟ್ ಮಾಡೋಕೆ ಸೈಕಲ್ ಹತ್ತಿ ನಾಲ್ಕು ಹೆಜ್ಜೆ ತುಳಿದು ತುಳಿದ್ರೆ ಸಾಕು, ಅದು ಬ್ರೇಕಿಂಗ್ ನ್ಯೂಸ್ ಆಗ್ತೈತಿ, ಕ್ಯಾಮ್ರಾಗಳು ಮುಗಿಬೀಳ್ತಾವೆ. ಆದ್ರೆ ಸುರೇಶ್ ಕುಮಾರ್ ಅವ್ರು ಹಂಗಲ್ರಿ. ಇವರು ಬೆಂಗಳೂರಿಂದ ಕನ್ಯಾಕುಮಾರಿವರೆಗೆ ಬರೋಬ್ಬರಿ ಏಳ್ನೂರ ಎರಡು ಕಿಲೋಮೀಟರ್ ಸೈಕಲ್ ತುಳಿದು ದಾಖಲೆ ಮಾಡಿದ್ರು. ಈ ಸಾಹಸ ಎಷ್ಟು ದೊಡ್ಡದೈತಿ ಅಂತಂದ್ರೆ ನಮ್ಮ ದೇಶದ ಪ್ರಧಾನಿನ ನರೇಂದ್ರ ಮೋದಿ ಅವರ ಇವ್ರಿಗೆ ಫೋನ್ ಮಾಡಿ ಶಬಾಸ್ಗಿರಿ ಕೊಟ್ಟಾರ. ಇದು ಈಗಿನ ಸವಾರಿ ಅಲ್ರಿ, ಇದು ಐವತ್ತೊಂದು ವರ್ಷಗಳ ನೆನಪುಗಳ ಮೆರವಣಿಗೆ. ಸರಿಯಾಗಿ ನೆನಪು ಮಾಡ್ಕೊಂಡ್ರೆ ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಾಗ ಡಿಸೆಂಬರ್ ಇಪ್ಪತ್ತೆಂಟಕ್ಕೆ ಅಂದ್ರೆ ಐವತ್ತೊಂದು ವರ್ಷಗಳ ಹಿಂದೆ ಸುರೇಶ್ ಕುಮಾರ್ ಅವರು ತಮ್ಮ ಗೆಳೆಯರಾದ ವೆಂಕಟೇಶ್ ಮತ್ತು ಸೋಮನಾಥ್ ಜೊತೆ ಸೈಕಲ್ ಹೊಡ್ಕೊಂಡು ಹೋಗಿ ಕನ್ಯಾಕುಮಾರಿ ಮುಟ್ಟಿದ್ರು. ಆಗಿನ ಕಾಲದಾಗ ಕಿಸೆಯೊಳಗೆ ರೊಕ್ಕ ಇರಲಿಲ್ಲ, ಸೈಕಲ್ನ್ಯಾಗ ಗೇರ್ ಇರಲಿಲ್ಲ, ಹೋಗೋ ದಾರಿ ಕೂಡ ಸರಿ ಇರಲಿಲ್ಲ. ಆದ್ರೆ ಎದೆಯೊಳಗೆ ಮಾತ್ರ ವಿವೇಕಾನಂದರ ಆದರ್ಶ ಇತ್ತು. ಈಗ ಅದೇ ಹಾದಿಯೊಳಗೆ ಎಪ್ಪತ್ತನೇ ವಯಸ್ಸಿನಾಗ ಪೆಡಲ್ ಪವರ್ ಅನ್ನೋ ಟೀಮ್ ಕ ಜೊತೆಗೆ ಸೇರಿ ಕೇವಲ ಮೂವತ್ತೇಳು ಗಂಟೆಯೊಳಗೆ ಕನ್ಯಾಕುಮಾರಿ ತಲುಪಿ ಎಲ್ಲರೂ ಹುಬ್ಬೇರ್ಸೋಂಗೆ ಮಾಡ್ಯಾರ.
ಇವ್ರಿಗೆ ಸೈಕಲ್ ತುಳಿಯೋದು ಚುನಾವಣಾ ಕಾಲದ ಗಿಮಿಕ್ ಅಲ್ರಿ. ಪಿ ಯು ಸಿ ಇದ್ದಾಗಿಂದ ಹಿಡಿದು ವಕೀಲರಾಗಿ ಕೋರ್ಟಿಗೆ ಹೋಗುವವರೆಗೂ ಸೈಕಲ್ ಇವ್ರ ನಿತ್ಯ ಸಂಗಾತಿ. ಬರೀ ಈ ಎರಡು ಸಾವಿರದ ಇಪ್ಪತ್ತೈದರ ಒಂದೇ ವರ್ಷದೊಳಗನ ಇವರು ಟೋಟಲ್ ಎಂಟು ಸಾವಿರ ಕಿಲೋಮೀಟರ್ ಸೈಕ್ಲಿಂಗ್ ಮಾಡ್ಯಾರ. ಅಂದ್ರೆ ನಂಬ್ತೀರಿ ನೀವು? ತಿರುಪತಿ ಇರಲಿ, ಧರ್ಮಸ್ಥಳ ಇರಲಿ, ಇವ್ರು ಹೋಗೋದು ಸೈಕಲ್ ಮೇಲೆ. ಇವ್ರು ಹೇಳೋದು ಒಂದೇ ಮಾತು, ಜನರು ಮಾಲ್ ಮಾಲ್ಗಳಿಗೆ ಹೋಗಿ ಕೃತಕ ಗಾಳಿ ಸೇವಿಸೋದನ್ನು ಬಿಡಬೇಕು, ಸೈಕಲ್ ಹತ್ತಿ ಪ್ರಕೃತಿ ಮಡಿಲಿಗೆ ಬರಬೇಕು. ಮನುಷ್ಯ ಫಿಟ್ ಇದ್ರೆ ಸಮಾಜ ಫಿಟ್ ಇರ್ತೈತಿ ಅಂತಾರೆ ಇವರು. ಇನ್ನು ಕೊನೆಯದಾಗಿ ಏನು ಹೇಳಬೇಕು ಅಂತಂತಂದ್ರೆ, ಕನ್ಯಾಕುಮಾರಿಯ ಆ ಸಮುದ್ರದ ಮಧ್ಯೆ ಇರೋ ವಿವೇಕಾನಂದರ ಸ್ಮಾರಕ ನೋಡಿದಾಗ ಸುರೇಶ್ ಕುಮಾರ್ ಅವರು ಭಾವುಕರಾಗ್ತಾರೆ. ಯಾಕಂದ್ರೆ ಹದಿನಾರನೇ ವಯಸ್ಸಿನಾಗ ಹುಡುಗರು ಸೇರಿ ಇವರು ಕನ್ಯಾಕುಮಾರಿ ಪ್ರವಾಸ ಮಾಡಿದರು. ಇವತ್ತಿನ ಕೆಸರ ಕೆಸರಾಚಾಟದೊಳಗೆ ಇಂಥ ಸಜ್ಜನ ನಾಯಕರು ನಮ್ಮ ಯುವ ಜನತೆಗೆ ನಿಜವಾದ ಹೀರೋಗಳಂದ್ರೆ ತಪ್ಪಾಗಲ್ಲ. ಎಪ್ಪತ್ತರ ಹರಿಯದೊಳಗೆ ಈ ಸೈಕಲ್ ಸರ್ದಾರನಿಗೆ ನಮ್ಮದೊಂದು ದೊಡ್ಡ ಸಲಾಂ. ನ್ಯೂಸ್ ಇಂಡಿಯಾ ಕನ್ನಡ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.